ಏರು ಇಳಿ ಮುಖ್ಯ ಅಲ್ಲ, ಮಧ್ಯ ಮುಖ್ಯ.
ಅದು
ಹಾ, ಅದಲ್ಲ, ಅದು ಅಲ್ಲ.
ಭ್ರಮಿಸಿಕೊಂಡು ಪಸುಂದು
ಭ್ರಮಿಸಿಕೊಂಡು ಪಸುಂದ
ಅರರೇ ಅಮಮ ಅರರೇ ಅಮಮ
ಅರರ ಅಮಮ ಅಮಮ ಅಮಮ
ಅಮಮ ಮಿಂಚಿನ ಕೊಂಚಲದೈತೆ ರಮಣಿ ಇವಳಾರೆನುತ್ತು, ಈ ರಮಣಿ ಇವಳಾರೆನುತ್ತು.
ಅಮಮ ಮಿಂಚಿನ ಗೊಂಚಲಿಳಿದೆ
ರಮಣೀವ ಯಾರೆನುದ ಇವಳ್ಯಾರೆನುದ
ತೋರಿದನಾಗ ಅಣ್ಣನಿಗೆ ಆ
ಆ
ಆ
ಆ
ಆ
ಆ ಆ
ಆ ಸುಂದ ನೋಡಿದ ಸುಂದರಾಗಿಯೋ, ಸುಂದ ನೋಡಿದ ಸುಂದ ನೋಡಿದ ಸುಂದ ನೋಡಿದ ಸುಂದರಾಗಿಯ
ಸುಂದರಾಗಿಯ ನೋಡಿದ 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 ಸುಂದರಾಗಿಯ ಸುಂದರಾಗಿಯ
ಸುಂದ ನೋಡಿದ ಉಪಸುಂದ ನೋಡಿದ ಸುಂದ ಸುಂದರಾಂಗಿಯ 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 ಸುಂದರಾಂಗಿಯ
ಉಪಸುಂದ
ಮಂದಗಾಮಿನಿ ಚಂದಿರಾನನೆ, ಮಂದಗಾಮಿನಿ ಮಂದಗಾಮಿನಿ ಮಂದ ಗಾಮಿನಿ ಮಂದಗಾಮಿನಿಗೆ ಮಂದಗಾಮಿನಿ ಮಂದಗಾಮಿನಿ ಚಂದಿರಾನನೆ.
ಮಂದಗಾಮಿನಿ ಚಂದಿರಾನನಿ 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 ಬಂದಳು ಯಾರು ಅರರೆ ಯಾರು ಅರರೆ ಮಂದಗಾಮಿನಿ ಚಂದಿರಾನನಿ ಬಂದಳೋರೇವ ಅರರೆ ಅಮಮ ಅರರೆ ಅಮಮ.
ಮಂದಗಾಮಿನಿ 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 ಚಂದಿರಾನನ್ನೇ ಇವಳು ಚಂದಿರಾನನೇ
ಇವಳು ಯಾರು ಯಾರು ಅರರೇ
ಅರರೇ.
ಅರರೆ ರತಿ ಸಜಿ ಲಕ್ಷ್ಮೀ ಸತಿಯ ಮೀರಿದವಳು ಅರರೆ.
ಮೃಗಬೇಟೆ ನಿಮಿತ್ತವಾಗಿ ಕಾಡನ್ನು ಸೇರಿದವರು ಮೃಗವಿಹಾರ ಮುಗಿಸ್ತಾ ಮುಗಿಸ್ತಾ ಇದ್ದ ಹಾಗೆ ಮಿಂಚಿನ ಬಳ್ಳಿಯ ಕಂಚಿನ ಗೊಂಬೆ ಎಂಬ ರೀತಿಯಲ್ಲಿ ಅಂಚಗ ಅಂಚ ಗಮನ ಇಲ್ಲಿ ಕಾಣ್ತಾ ಇದ್ದೇನೆ.
ಸರಿ. ಆ ಆ ಹ್ಮ್ ಹೌದು.
ಯಾರಿವಳು?
ಆ ಹ್ಮ್
ಯಾಕಿಲ್ಲಿ ಬಂದವಳು? ಆಹಾ, ಎಷ್ಟು ಅಂದವು!
ರಸಿಮುಖದ ನಸುನಗೆಯ ಬಾಲೆ, ಎಸೆವೆ ಕಂಠದಿ ಶೋಭಿಪ ಮುತ್ತಿನ ಓಲೆ, ಕಂಠ ಕಂಠದೆಯ ಗಾಸಿಪ ವಿಶಾಲೆ, ಇಂಪು ಸೊಂಪಿನ ಚಂದ್ರಬಿಂಬೆ, ಕೆಂಪು ತುಟಿಗಳ ನಾಸಿಕದ ರಂಬೆ.
ಓಲೆ ಓಲೆ ವಿಶಾಲೆ ಬಿಂಬೆ ರಂಬೆ ಗೊಂಬೆ.
ಅಷ್ಟೇ ಅಷ್ಟಕ್ಕೆ ಮುಗಿತದೆ ಹೇಳು.
ಮತ್ತೆ
ನಿರಿಗುರುಳ ಪವಳಾದರದ ಕರಿಕರದ ತೋಳ್ಗಳ ಕಂಬು ಕಂಠದ ತರಳ ನಯನದ ಸಂಪಿಗೆಯ ನಾಸಿಕದ ಪೆರ ನೊಸಲ ಹರಿಯ ಮಧ್ಯದ ಹಂಸ ಗಮನದ ಗುರು ಕುತದ ಕರ ಪಲ್ಲವದ ಸರಸಿರುವ ಮುಖಿ ನಲಿದಾಡ್ತಾ ಇದ್ದಾಳೆ.
ತೋಳ್ಗಳು. ಹಾ ಹಾ ನೀನ್ ಹೇಳಿದ್ದೆಲ್ಲವೂ ಹೌದೇ ಹೌದು.
ಅದು ನಿಂಗೆ ಗೊತ್ತಾಯ್ತು ನೋಡು.
ಹಾ, ಮತ್ತೆ ಅದು ಗೊತ್ತಾಗದೆ ಮತ್ತೆಂತ ನಿನಗೆ ಕಷ್ಟ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಹೇಳಿ ನೋಡಿದೆಯೇನೋ ಚಂದಿರಾನದ ಯಾರು, ಯಾಕಾಗಿ ಬಂದಿದ್ದಾಳೆ ಎನ್ನುವ ವಿಷಯವನ್ನು ತಿಳಿಯಬೇಕು ಅಂತ ಅಂದ್ರೆ
ಓಹೋ, ಖಂಡಿತ ಹೌದು. ಆ ಯಾರು?
ನೀ ಸುಮ್ಮನೆ ರಾಗ ಮಾಡ್ಬೇಡ.
ನೀನು ಹಾಗೆ ಮಾಡಬೇಡ, ಮಾತಾಡಿಸುವ.
ತಡಿಯ, ಇಷ್ಟೊತ್ತವರೆಗೂ ಸಮಯ ಹೋಗುದು ಹೋಗಿದೆ, ಇನ್ನೆಂತ ಅವಸರ ಮಾಡುದ?
ಸ್ವಲ್ಪ ನಿಧಾನ ಮಾತಾಡ್ಸುವ.
ನಿಧಾನವೇ. ಅವರಾಗಿ ಓ ಹೇಗೆ ಹೋಗ್ಬೇಕು ಅಂತುಂಟು.
ಮಂದಾಗೆ ಹಾ
ಅವರಾಗಿ ಬಂದು ಮಾತಾಡಿಸಬೇಕು ಬಿಟ್ರೆ ನಾವಾಗಿ ಬಂದು ಮಾತಾಡಿಸುವ ಕ್ರಮ ಇಲ್ಲ.
ಯಾವುದು ತಡಿ, ಯಾವ್ದಕ್ಕೂ ಅಂತ ನೋಡ್ಕೊಳ್ಬೇಕು.
ಹೌದಾ? ಅದು ಬಂತು ನೋಡ್ಕೊಳ್ಳಿಕ್ಕೆ ಹೋದ್ರೆ ಮತ್ತೊಂದು ಮೇಲೆ ಹಾಕಿರ್ತಾರೆ ಅವರು. ಅದ್ರ ಬಗ್ಗೆ ಅಲ್ಲ ಮಾತಾಡಿಸುವುದಲ್ಲ.
ಮಾತಾಡ್ಸುವ. ಹಾ, ಯಾರು?
ನಾವ್ಯಾರು? ತ್ರಿಭುವನದಲ್ಲನರು, ಮೂರು ಲೋಕವನ್ನು ಜಯಿಸಿರುವಂತಹ ವ್ಯಕ್ತಿಗಳು ನಾವಿದ್ದೇವೆ.
ಹಾ, ಎಂತಾದ್ರೂ ಹೆಣ್ಮಕ್ಳ ಹತ್ರ ಸಣ್ಣ ಆಗುವ.
ಏ ಹೆಣ್ಣು ಮಕ್ಕಳ ಹತ್ರ ಅಂತಲ್ಲ, ಯಾರ ಹತ್ರ ಸಣ್ಣ ಆಗ್ಲಿಕ್ಕಿಲ್ಲ, ಅವರೇ ಬಂದು ಮಾತಾಡಿಸಬೇಕು.
ಹಾಗಾಗಿ ಎನ್ನುವ ಕಾರಣಕ್ಕಾಗಿ.
ನಮ್ಮದಾಗಿರುವಂತಹ ಗತ್ತು ಗಾಂಭೀರ್ಯ ಪ್ರಾರಂಭ ಆಗ್ಲಿ.
ಹಾ, ಹೇಗೆ ಹೌದಿತ್ತಾ?
ಅವರಾಗಿ ಮಾತಾಡಿಸ್ಬೇಕು ಅಂತಿಲ್ಲ, ನಮಗೆ ಬೇಕು ಅಂದ್ರೆ ನಾವು ಮಾತಾಡಿಸ್ಬೋದಲ್ಲ, ತೊಂದರೆ ಏನು?
ಹಾ ಹಾ ಅಲ್ವಾ?
ಹೌದು, ಕೆಲಸ ಮುಗಿಸ್ಬೇಕು ಅಂತ ನಾನು ಬಂದವಳಲ್ವ.
ಹಾ, ಅವರಷ್ಟು ಏರ್ನಲ್ಲಿರುವಾಗ.
ಹೌದು, ಛೇ, ಏರು ಇಳಿ ಮುಖ್ಯ ಅಲ್ಲ, ಮಧ್ಯ ಮುಖ್ಯ.
ಹಾ ಹಾ ಅದು
ಹಾ, ಅದಲ್ಲ, ಅದು ಅಲ್ಲ, ಮುಖ್ಯ ಯಾವುದು?
ಹಾ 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 ಹಾ
ಉದಾಹರಣೆಯಾಗಿ ಶ್ರೀಹರಿ ಈ ಕಾಲಕ್ಕೆ ಹೇಳಿ ಕಳಿಸಿದ್ದಾನಂತೆ, ಅದರಲ್ಲೇ ಇಲ್ವಾ? ಅವ ಹೇಳಿದ ಪ್ರಕಾರವಾಗಿ ಮಾಡಲೇಬೇಕು ತಾನೆ, ಅದರಲ್ಲೇ ಇಲ್ವಾ?
ಹಾ.
ನಾವ ಇದೆಲ್ಲ ಎಷ್ಟೆಲ್ಲ ಕಂಡು ಬಂದವರು, ಏ ದೇವರೇ, ಯಾವುದು ಬೇಕು ಅದು ಬೇಕೇ ಬೇಕು, ಅದು ಉಂಟು, ಅದು ಬೇಡ, ಸುಮ್ಮನೆ ವ್ಯರ್ಥ ಯಾಕೆ, ನಾಳೆ ಕೇಳ್ತೇನೆ.